ಈ ತಿಂಗಳಿನಲ್ಲಿ ರಾಜ್ಯದ ಹಲವು ಕಡೆಯಲ್ಲಿ ಲಕ್ಷ ದೀಪೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಅದೇ ತರಹ ಕೊಡಗು ಜಿಲ್ಲೆಯ ಕುಶಾಲನಗರ ತಾಲೂಕಿನ ಕೂಡಿಗೆ ಶ್ರೀ ಉದ್ಭವ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ಮಂಗಳವಾರ ಬೆಳಗ್ಗೆಯಿಂದಲೇ ವಿವಿಧ ಪೂಜೆ ಕೈಂಕರ್ಯಗಳು ನೆರವೇರಿದೆ. ನಂತರ ಸಂಜೆ 7 ಗಂಟೆಯಿಂದಲೇ ದೇವಾಲಯದ ಆವರಣದ ಸುತ್ತಲೂ ದೀಪವನ್ನ ಹಚ್ಚೋದ್ರ ಮುಖೇನ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನೆರವೇರಿದೆ. ಈ ಆಚರಣೆಗಳ ಮೂಲ ನಮ್ಮ ಪೂರ್ವಜರ ಜ್ಞಾನವನ್ನ ನಮಗೆ ಸಾದರಪಡಿಸುತ್ತೆ. ವೈಜ್ಞಾನಿಕವಾಗಿ ಈ ತಿಂಗಳಿನಲ್ಲಿ ಕತ್ತಲು ಬೇಗ ಆವರಿಸುತ್ತೆ, ಅಂದ್ರೆ ರಾತ್ರಿಯ ಕಾಲದ ಪ್ರಮಾಣ ಹೆಚ್ಚು. ಈ ಕಾರಣದಿಂದ ದೀಪಗಳನ್ನ ಹಚ್ಚೋದ್ರ ಮುಖೇನ ಆ ಕತ್ತಲೆಯನ್ನ ಹೋಗಲಾಡಿಸುವ ಪರಿಪಾಠ ಆರಂಭವಾಗಿದೆ. ಅಮಾವಾಸ್ಯೆ ದಿನ ಚಂದ್ರ ನಿಲ್ಲದಿರುವ ಸಂಬಂಧ ಲಕ್ಷ ದೀಪಗಳನ್ನ ಉರಿಸುವ ಮೂಲಕ ತಮಸೋಮ ಜ್ಯೋತಿರ್ಗಮಯ ಎಂಬ ವಾಕ್ಯವನ್ನ ಸಾರಲಾಗುತ್ತೆ. ನಾವು ಆಚರಿಸುವ ಪ್ರತಿಯೊಂದು ಆಚರಣೆಗೂ ತನ್ನದೇ ಆದ ಮಹತ್ವ, ವಿಶೇಷತೆಗಳು ಇವೆ. ಅವುಗಳನ್ನು ಅರಿತು ನಾವು ಮುಂದೆ ನಡೆಯಬೇಕಾಗಿದೆ. ಉದ್ಭವ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಸುತ್ತಲೂ ಬಣ್ಣದ ರಂಗೋಲಿಗಳನ್ನು ಬಿಡಿಸಿ ತಳಿರು ತೋರಣಗಳಿಂದ ಶೃಂಗರಿಸಲಾಗಿತ್ತು. ಮಂಗಳವಾರ ಬೆಳಿಗ್ಗೆಯಿಂದಲೇ ವಿವಿಧ ಪೂಜಾ ಕಾರ್ಯಕ್ರಮವನ್ನು ಉದ್ಭವ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಅರ್ಚಕರು ಆದ ನವೀನ ಭಟ್ ನೇತೃತ್ವದಲ್ಲಿ ನೆರವೇರಿದೆ.
ಆವರಣದಲ್ಲಿ ಶ್ರೀ ಉದ್ಭವ ಸುಬ್ರಹ್ಮಣ್ಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕದೊಂದಿಗೆ ಗಣಪತಿ ಹೋಮ, ಸುಬ್ರಹ್ಮಣ್ಯ ಹೋಮಗಳು ನಡೆಯುತ್ತೆ. ಸಂಜೆ ಉತ್ಸವ ಇದೆ. ಸೋಮವಾರ ನಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಉದ್ಭವ ಸುಬ್ರಹ್ಮಣ್ಯ ಸ್ವಾಮಿಯ ಷಷ್ಠಿಯ ರಥೋತ್ಸವ ಇದೆ. ಈ ರಥೋತ್ಸವದಲ್ಲಿ ಕೂಡ ನಾವು ಎಲ್ಲರೂ ಕೂಡ ಸಂಭ್ರಮ ಸಡಗರದಿಂದ ಭಾಗವಹಿಸುವ ರಥೋತ್ಸವ ಹೋಗುವಂತಹ ರಾಜಮಾರ್ಗದಲ್ಲಿ ತಳಿರು ತೋರಣಗಳಿಂದ, ವಿದ್ಯುತ್ ದೀಪಗಳಿಂದ ಅಲಂಕರಿಸಿ ನಾವೀಗ ಬಂದಿದ್ದೇವೆ. ಭಕ್ತ ಮಹಾಶಯರು ಈ ದೇವಾಲಯದ ಆವರಣವನ್ನು ಪ್ರವೇಶಿಸಲಿಕ್ಕೆ ನಮ್ಮ ಕಾರ್ಯಕರ್ತರು ತಮಗೆ ಕೆಲವು ಸಲಹೆ ಸೂಚನೆಗಳನ್ನು ಕೊಡ್ತಾರೆ. ಅದನ್ನು ತಾವು ದಯವಿಟ್ಟು ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗಿ ಈ ಮೂಲಕ ಮನವಿ. ಈಗ ಮಂಗಳಾರತಿ ಆದ ನಂತರ ತೀರ್ಥ ಪ್ರಸಾದ ವಿನಿಯೋಗದ ವ್ಯವಸ್ಥೆ ಇದೆ. ಭಕ್ತ ಮಹಾಶಯರು ಸಾಲಾಗಿ ಬಂದು ಸ್ವಾಮಿಯ ದರ್ಶನವನ್ನು ಮಾಡಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಸಹಕರಿಸಿ.